ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರು ಮನೆಯಲ್ಲಿ ಒಬ್ಬಳೇ ಕುಳಿತಿರುವಾಗ ಅಲ್ಲಿಗೆ ರಾಮಾಚಾರಿ ಬಂದು, ಚಾರು ಮೇಡಮ್ ಎಲ್ಲಿದ್ದೀರಾ, ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು, ಅದು ರಾಘು ಝಾನ್ಸಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ರಾಮಾಚಾರಿ. ನಾವು ಜೀವನದಲ್ಲಿ ಮಾಡೋ ದೊಡ್ಡ ತಪ್ಪು ಯಾವುದು ಗೊತ್ತಾ ರಾಮಾಚಾರಿ? ಎಲ್ಲ ವಿಷಯನೂ ನಮಗೆ ಗೊತ್ತು, ನಾವು ಮಾಡಿದ್ದೇ ಸರಿ, ನಮಗೆ ಮೀರಿದ್ದು ಬೇರೆ ಯಾವುದೂ ಇಲ್ಲ ಅಂತ ಈ ಥರ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ನಾವು ತೊಗೊಂಡಿರ್ತೀವಿ. ಅದಕ್ಕೆ ಕೆಲವೊಂದು ರೀಸನ್ಸ್ ಇರುತ್ತೆ. ಅದರಲ್ಲಿ ನಾವು ತಗೊಳ್ಳೋ ನಿರ್ಧಾರದಿಂದ ಪ್ರೀತಿಸೋ ಮನಸ್ಸಲ್ಲಿಗೆ ನೋವಾಗಬಾರ್ದು ಅನ್ನೋದು ಒಂದು ಕಾರಣ. ಈಗ ಝಾನ್ಸಿ ಜೀವನದಲ್ಲಿ ಆಗಿರೋದು ಅದೇ ಅಲ್ವಾ ರಾಮಾಚಾರಿ? ಅವಳ ತಾತನಿಗೆ ನಿಜ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಅಗ್ನಿ ಪರ್ವತ ಥರ ಇರೋ ಆ ನೋವನ್ನು ಮನಸ್ಸಲ್ಲೇ ಇಟ್ಕೊಂಡು ತನ್ನನ್ನು ತಾನೇ ಸುಟ್ಕೊಳ್ತಾ ಇರೋದು, ಅದು ಹೊರಗಿನವರಿಗೆ ಗೊತ್ತಾಗದೇ ಇರೋ ಹಾಗೆ ಆ ಝಾನ್ಸಿ ಬದುಕ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಚಾರು ಮೇಡಮ್, ಕಾಲ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಮನುಷ್ಯನಿಗೆ ತಿಳುವಳಿಕೆ ಅನ್ನೋದು ಬಂದ ಮೇಲೆ ನನಗೆಲ್ಲ ಗೊತ್ತು, ನಾವು ಮಾಡಿರೋದೇ ಸರಿ ಇದೆ ಅಂತ ತನ್ನ ಮನಸ್ಸಲ್ಲಿ ತನಗೆ ಗೊತ್ತಿಲ್ಲದೆ ಅಹಂ ಅನ್ನೋದು ಬೆಳೆಸ್ಕೊಂಡು ಬಿಡ್ತಾರೆ. ಆ ಅಹಂ ಅವರನ್ನು ಆವರಿಸ್ಕೊಂಡು ಬಿಡ್ತಿದೆ. ಹಾಗೆ ಅಂತ ನಾನು ಝಾನ್ಸಿ ಅವರು ಹೀಗಿದ್ದಾರೆ ಅಂತ ಹೇಳ್ತಾ ಇಲ್ಲ. ಆದರೂ ಅಷ್ಟೆಲ್ಲ ನೋವು ಅನುಭವಿಸ್ತಾ ಡಿವೋರ್ಸ್ ಪೇಪರ್ ಮನೆ ತನಕ ಬಂದುಬಿಟ್ಟಿದೆ ಅಂತ ಪರಿಸ್ಥಿತಿ ಬಂದಿರುವಾಗ ಈ ವಿಷಯ ಅವರ ತಾತನಿಗೆ ಗೊತ್ತಾಗದೇ ಇರುತ್ತಾ ಅಂತ ಹೇಳ್ತಾನೆ. ಆಗ ಚಾರು, ಅದೇ ಈಗ ನನಗೆ ಬೇಜಾರಾಗ್ತಾ ಇರೋದು ರಾಮಾಚಾರಿ. ಪಾಪ ಅವಳ ತಾತನಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ, ಈಗ ಇಷ್ಟು ದೊಡ್ಡ ಆಘಾತನ ಅವ್ರು ಹೇಗೆ ಸಹಿಸ್ಕೊಳ್ಳೋಕ್ಕೆ ಆಗುತ್ತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಮನಸ್ಸಿಗೆ ದೊಡ್ಡ ಆಘಾತ ಅಂತೂ ಆಗುತ್ತೆ ಮೇಡಮ್, ಆದರೆ ಅವಳ ತಾತನಿಗೆ ಇದನ್ನು ತಡ್ಕೊಳ್ಳೋಕ್ಕೂ ಆಗುತ್ತೆ. ಯಾಕೆಂದರೆ ಇಷ್ಟು ವರ್ಷದ ಇವರ ಅನುಭವದಲ್ಲಿ ಈ ಥರ ಸುಖ ದುಃಖಗಳನ್ನು ಎಷ್ಟು ನೋಡಿರಲ್ಲ ಅವರು ಅಂತ ಹೇಳ್ತಾನೆ. ಆಗ ಚಾರು, ನೋಡಿರ್ತಾರೆ ರಾಮಾಚಾರಿ, ಆದರೆ ಝಾನ್ಸಿ ಅವರ ಮುದ್ದಿನ ಮೊಮ್ಮಗಳು, ಅವಳ ಜೀವನದಲ್ಲಿ ಈ ಥರ ಸಮಸ್ಯೆ ಆಗಿದೆ ಅಂದರೆ ಆ ಜೀವ ಇದನ್ನು ಹೇಗೆ ತಡ್ಕೊಳ್ಳುತ್ತೆ? ನನಗೆ ಯಾಕೋ ಎಲ್ಲೋ ಯಾಕೋ ಏನೋ ಸಮಸ್ಯೆ ಆಗುತ್ತೆ ಅಂತ ಅನಿಸ್ತಾ ಇದೆ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ನೀವು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ ಬನ್ನಿ ಅಂತ ಅವಳನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಇತ್ತ ಮಾನ್ಯತ ಮನೆಯಲ್ಲಿ ಜೆಕೆ ಮಾನ್ಯತೆಗೆ, ಮೇಡಮ್ ನನಗೆ ಒಂದೇ ಒಂದು ಡೌಟು ಅಂತ ಹೇಳ್ತಾನೆ. ಆಗ ಮಾನ್ಯತ, ನಿನಗೆ ಡೌಟ್ ಬರೋದೇ ಇದ್ರೇ ಆಶ್ಚರ್ಯ, ಅದೇನಂತ ಹೇಳು ಅಂತ ಹೇಳ್ತಾಳೆ. ಆಗ ಜೆಕೆ, ಅದು ಆ ಸೆಕ್ಷನ್ ಹರಾಜು ಆಯ್ತಲ್ಲ, ಆ ಮ್ಯಾಟ್ರು ಸೆಕ್ಷನ್ ಕೈ ತಪ್ಪಿ ಹೋಗೋದಕ್ಕೆ ನೀವೇ ಕಾರಣನಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ಏ ಹುಚ್ಚ, ಅದಕ್ಕೆ ನಾನೇಗೆ ಕಾರಣ ಆಗ್ತೀನಿ? ನನ್ನ ಗಂಡನನ್ನೇ ಬೇಡ ಅಂತ ಬಿಟ್ಟು ಬಂದಿದ್ದೀನಿ, ಅಂಥದ್ರಲ್ಲಿ ಅವನ ಪ್ರಾಪರ್ಟಿ ಯಾರಿಗೆ ಹೋದರೆ ನನಗೇನಂತೆ ಅಂತ ಹೇಳ್ತಾಳೆ. ಆಗ ಜೆಕೆ, ಅಯ್ಯೋ ರೋಜು ಗಂಡನೂ ಪ್ರಾಪರ್ಟಿನೂ ಎರಡೂ ಒಂದೇ, ಒಟ್ಟಿನಲ್ಲಿ ನಿಮಗೂ ಆ ಮ್ಯಾಟ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದೀರಾ, I am right ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಆಗ್ಲಿಂದ ಆ ನವದೀಪ್ ಹತ್ತಿರ ಹೇಳಿದ್ದೇ ನಿನ್ನ ಹತ್ರನೂ ಹೇಳ್ತಾ ಇದ್ದೀನಿ ತಾನೇ, ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾಳೆ. ಆಗ ಜೆಕೆ, ನೀವು ಆ ಕೆಲಸನ ಮಾಡಿಲ್ಲ ಅಂದರೆ ಬೇರೆ ಯಾರು ಮಾಡಿರ್ಬೋದು? ಒಂದು ವೇಳೆ ನಿಮ್ಮ ಮಗಳು ಚಾರು ಏನಾದರೂ ಮಾಡಿರ್ಬೋದಾ? ಇದ್ದಕ್ಕಿದ್ದ ಹಾಗೆ ಪ್ರಾಪರ್ಟಿಗೆ ಕೈ ಹಾಕಿದ್ದಾರೆ ಅಂತ ಅಂದರೆ ಅದು ಅರ್ಥ.
ಅದು ಥರ್ಡ್ ಪಾರ್ಟಿ ಆಗೋಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಜೆಕೆ ನೀನು ಏನು ಹೇಳ್ತಾ ಇದೀಯಾ ಅಂತ ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಜೆಕೆ ಈಗ ನಾನು ಫ್ರೆಶ್ ಆಗಿ ಮೊದಲಿಂದ ಹೇಳ್ತೀನಿ, ಎಲ್ಲನೂ ಹೇಳ್ತೀನಿ, ನೀವು ಸರಿಯಾಗಿ ಕೇಳಿಸ್ಕೊಂಡು ಯೋಚನೆ ಮಾಡಿ. ನಾನು ಇದನ್ನು ಹೇಳೋದು ಇದೇ ಕೊನೆಯ ಸಲ. ಕೇಳಿಲ್ಲ ಅಂದರೆ ನಿಮ್ಮ ಇಷ್ಟ. ಮೊದಲನೇ ವಿಷಯ, ರಾಮಾಚಾರಿ ಸತ್ತಿಲ್ಲ. ಎರಡನೇ ವಿಷಯ, ಕೃಷ್ಣ ಬದುಕಿಲ್ಲ. ಮೂರನೇ ವಿಷಯ, ರಾಮಾಚಾರಿ ಮತ್ತು ನಿಮ್ಮ ಬೇಬಿ ಇಬ್ಬರು ಸೇರಿಕೊಂಡು ಏನೋ ಸೀಕ್ರೆಟ್ ಆಗಿ ಇರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ಯೋಚನೆ ಮಾಡಿ. ಆಗಿರೋದೆಲ್ಲ ನಂಬೋ ಥರ ಇದೆಯಾ? ರಾಮಾಚಾರಿ ಸತ್ತ ಒಂದೇ ವಾರಕ್ಕೆ ಚಾರು ಮತ್ತೆ ತಾಳಿ ಕುಂಕುಮ ಹೂವು ಎಲ್ಲನೂ ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಆ ರಾಮಾಚಾರಿ ನನ್ನ ಪ್ರಾಣ ನನ್ನ ಸರ್ವಸ್ವ ಅಂತ ಇದ್ದ ನಿಮ್ಮ ಬೇಬಿ ವಿವೇಕನ ಮದುವೆ ಆಗೋಕ್ಕೆ ಒಪ್ಕೊಂಡ್ಲಲ್ಲ, ಇದನ್ನು ನಂಬೋ ಥರ ಇದೆಯಾ? ಇವಾಗ ನೋಡಿದ್ರೆ ಆ ಕೃಷ್ಣನೇ ನನ್ನ ಬಾಡಿಗಾರ್ಡ್ ಅಂತ ಅಂದ್ಕೊಂಡು ನಿಮ್ಮ ಬೇಬಿ ಕೃಷ್ಣನ ಜೊತೆ ಕ್ಲೋಸಾಗಿ ಓಡಾಡ್ತಾ ಇದ್ದಾಳೆ. ಇನ್ನಾದರೂ ನಂಬೋ ಥರ ಇದೆಯಾ? ಈ ರುಕ್ಕು ಕೂಡ ಆ ರಾಮಾಚಾರಿ ಸತ್ತಿಲ್ಲ, ಸತ್ತಿರೋದು ನನ್ನ ಗಂಡ ಕೃಷ್ಣ ಅಂತ ಹೇಳಿದ್ಲು. ಈಗ ಒಂದೊಂದೇ ಅರ್ಥ ಆಗ್ತಾ ಇದೆ. ನವದೀಪಿಗೆ ಸೋಲಾಗ್ತಾ ಇದೆ ಅಂದರೆ ಅದರ ಹಿಂದೆ ಆ ರಾಮಾಚಾರಿ ಮತ್ತು ನಿಮ್ಮ ಬೇಬಿ ಇವರಿಬ್ಬರ ಕೈವಾಡ ಇದೆ ಅಂತ ನಿಮಗೆ ಅನ್ನಿಸ್ತಾ ಇಲ್ವಾ? ನನ್ನ ಬುದ್ಧಿಗೆ ಅನಿಸಿದ್ದು ನಿಮಗೆ ಅರ್ಥ ಆಗ್ತಾ ಇಲ್ವಾ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಸಿಟ್ಟಿನಿಂದ ಅಲ್ಲಿ ಒಳಗಡೆ ಹೋಗಿ ತನ್ನ ಗನ್ ತಗೊಂಡ್ ಬಾ ಅಂತ ಜೆಕೆಗೆ ಹೇಳ್ತಾಳೆ. ಆಗ ಜೆಕೆ ಬಹಳ ದಿನಗಳಿಂದ ಒಂದು ಮರ್ಡರನ್ನು ಲೈವ್ ಆಗಿ ನೋಡಬೇಕು ಅನಿಸ್ತಾ ಇತ್ತು. ಆ ಆಸೆ ಇಂದು ನಿಮ್ಮಿಂದ ನೆರವೇರ್ತಾ ಇದೆ, ಈಗಲೇ ತರ್ತೀನಿ ಅಂತ ಹೇಳಿ ಒಳಗೆ ಹೋಗಿ ಗನ್ ತಂದು ಆಮೇಲೆ ಯಾರನ್ನ ಸಾಯಿಸ್ತಾ ಇದ್ದಾಳೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ವಲ್ಲ, ಬಹುಶಃ ರಾಮಾಚಾರಿನೇ ಇರ್ಬೋದು ಅಂತ ಯೋಚನೆ ಮಾಡ್ತಾ ಗನ್ ಮಾನ್ಯತಾಳ ಕೈಗೆ ಕೊಡ್ತಾನೆ. ಆಗ ಮಾನ್ಯತಾ ಗನ್ ತಗೊಂಡು ಜೆಕೆ ತಲೆಗೆ ಹಿಡಿದು ಏನಂದೆ ಅಂತ ಕೇಳ್ತಾಳೆ. ಆಗ ಜೆಕೆ ನೀವೇನು ಮಾಡ್ತಾ ಇದ್ದೀರಾ, ನನಗೆ ಗನ್ ಇಟ್ರಿ, ನೀವು ತಮಾಷೆ ಮಾಡ್ತಿಲ್ಲ ತಾನೇ ಅಂತ ಕೇಳ್ತಾನೆ. ಆಗ ಮಾನ್ಯತಾ ನಾನು ಇನ್ನೊಂದು ಕೊಲೆ ಮಾಡಬೇಕು ಅಂದರೆ ಅದು ನಿನ್ನ ಹಣೆಗೆ ಮಾತ್ರನೇ ಇಡಬೇಕು ಅಂತ ಹೇಳಿ ಬೇರೆ ಕಡೆಗೆ ಗುಂಡು ಹಾರಿಸ್ತಾಳೆ. ಆಗ ಜೆಕೆ ರೋಸ್ ನೀವು ಏನು ಮಾಡ್ತಾ ಇದ್ದೀರಿ, ಸ್ವಲ್ಪದರಲ್ಲೇ ಗುಂಡು ತಪ್ಪಿ ಹೋಯಿತು, ಇಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಜೀವನ ಹಾರಿ ಹೋಗಿತ್ತು ಅಂತ ಹೇಳ್ತಾನೆ. ಆಗ ಮಾನ್ಯತಾ ಗುರಿ ತಪ್ಪಿಲ್ಲ ಕಣೋ, ನಾನೇ ಬೇಕು ಅಂತ ಗುರಿ ತಪ್ಪಿಸಿರೋದು, ನೀನು ಹೀಗೆ ಮಾತಾಡ್ತಾ ಇದ್ದರೆ ಸರಿಯಾಗಿ ಗುರಿ ಇಟ್ಟು ಹೊಡೆದು ಗುರುತಿಲ್ಲದ ಹಾಗೆ ಮಾಡಿಬಿಡ್ತೀನಿ, ಹುಷಾರ್ ಅಂತ ಹೇಳ್ತಾಳೆ. ಆಗ ಜೆಕೆ ಹಾಂ ತಪ್ಪು ನಾನೇನು ಮಾಡಿದೆ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಪದೇ ಪದೇ ಆ ರಾಮಾಚಾರಿ ಸತ್ತಿಲ್ಲ ಅಂದರೆ ನನಗೆ ಕೋಪ ಬರಲ್ವಾ, ರಾಮಾಚಾರಿನ ನಾನೇ ನನ್ನ ಕೈಯಾರೆ ಸಾಯಿಸಿದ್ದೀನಿ ಅಂತ ನಿನಗೆ ಎಷ್ಟು ಸಲ ಹೇಳೋದು, ನೀನು ಮತ್ತೆ ಏನಾದರೂ ಹೇಳಿದ್ರೆ ಮಾತಾಡೋಕೆ ನೀನೇ ಇರೋಲ್ಲ ಅಂತ ಮತ್ತೆ ಗನ್ ಆತನ ಹಣೆಗೆ ಇಟ್ಟು ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾಳೆ. ಆಗ ಜೆಕೆ ಭಯದಿಂದ ಈ ಗೂಬೆಗಳಿಗೆ ಹೇಳೋದಕ್ಕಿಂತ ಸುಮ್ಮನಿರೋದೇ ವಾಸಿ, ಅನುಭವಿಸಿ ಹಾಳಾಗಿ ಹೋಗಲಿ ಅಂತ ಅಲ್ಲಿಂದ ಹೋಗ್ತಾನೆ. ಇತ್ತ ಚಾರುಗೆ ಆ ವಿವೇಕ್ ಫೋನ್ ಮಾಡಿದಾಗ ಅದನ್ನು ನೋಡಿ ಚಾರು ಅಯ್ಯೋ ಆ ಮೆಂಟಲ್ ಕಾಟ ತಡೆಯೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಯಾವುದು ಅಂತ ಕೇಳ್ತಾನೆ. ಆಗ ಚಾರು ಮತ್ತಾರ್ದು, ಆ ಮೆಂಟಲ್ ವಿವೇಕ್ನದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ರಿಸೀವ್ ಮಾಡಿ ಮಾತಾಡಿ ಮೇಡಮ್ ಅಂತ ಹೇಳ್ತಾನೆ. ಆಗ ಚಾನು ಫೋನ್ ರಿಸೀವ್ ಮಾಡಿದಾಗ ವಿವೇಕ್ ಹಾಯ್ ಚಾರು ಡಾರ್ಲಿಂಗ್, ನಮ್ಮಿಬ್ಬರ ಶಾದಿಗೆ ಬಾಕಿ ಇರೋದು 3 ದಿವಸ ಮಾತ್ರ, ಶಾದಿಗೆ ನಮಗೆ ತುಂಬ ಕೆಲಸ ಮಾಡೋಕ್ಕಿದೆ ಅಂತ ಹೇಳ್ತಾನೆ. ಆಗ ಚಾರು ಏನು ಕೆಲಸ ಅಂತ ಕೇಳ್ತಾಳೆ. ಆಗ ವಿವೇಕ್ ಬಟ್ಟೆ ಅಂತ ಹೇಳ್ತಾನೆ. ಆಗ ಚಾರು ಬಟ್ಟೆ ಒಗಿತಿದ್ದೀರಾ ಅಂತ ಕೇಳ್ತಾಳೆ. ಆಗ ವಿವೇಕ್ ಇವು ನಾಟಿ ಬಟ್ಟೆ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಾನೆ. ಆಗ ಚಾರು ಮಾಡಿ ಯಾರು ಬೇಡ ಅಂತ ಹೇಳಿದ್ರು ಅಂತ ಕೇಳ್ತಾಳೆ. ಆಗ ವಿವೇಕ್ ಚಾರು ಡಾರ್ಲಿಂಗ್ ತಮಾಷೆ ಮಾಡಬೇಡಿ ಅಂತ ಹೇಳ್ತಾನೆ. ಆಗ ಚಾರು ನಾನೆಲ್ಲಿ ತಮಾಷೆ ಮಾಡಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಶಾಪಿಂಗ್ ಮಾಡಬೇಕು ಅಂದರೆ ಹೋಗಿ ಶಾಪಿಂಗ್ ಮಾಡಿ, ಅದನ್ಯಾಕೆ ನನ್ನ ಹತ್ರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ವಿವೇಕ್ ಚಾರು ಡಿಯರ್, ನಾನು ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ದು ನನಗಲ್ಲ, ನಿಮ್ಮ ಸಲುವಾಗಿ ಅಂತ ಹೇಳ್ತಾನೆ. ಆಗ ಚಾರು ನನಗೆ ಶಾಪಿಂಗ್ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ, ನಾನು ಬರಲ್ಲ, ನೀವೇ ಹೋಗಿ ಅಂತ ಹೇಳ್ತಾಳೆ. ಆಗ ವಿವೇಕ್ ಏನು ಮಿರಾಕಲ್, ನಾನು ಇದುವರೆಗೂ ಒಂದು ಹುಡುಗಿ ಶಾಪಿಂಗ್ಗೆ ವಲ್ಲ ಅಂತ ಹೇಳಿದ್ದು ಕೇಳಿಯೇ ಇಲ್ಲ, ರಿಯಲಿ ನೀವು ಬಹಳ ಇಂಟ್ರೆಸ್ಟಿಂಗ್ ಪರ್ಸನ್ ಡಿಯರ್, ಆದರೂ ನೀವು ನನ್ನ ಜೊತೆ ಬರಲೇಬೇಕು ಅಂತ ಹೇಳ್ತಾನೆ. ಆಗ ಚಾರು ವಿವೇಕ್ ಅವರೇ, ನಾನು ನಿಮಗೊಂದು ಹೇಳ್ತೀನಿ ಕೇಳ್ತೀರಾ ಅಂತ ಹೇಳ್ತಾಳೆ. ಆಗ ವಿವೇಕ್ ಒಂದೇನು ನೂರು ಹೇಳಿ ಕೇಳ್ತೀನಿ ಅಂತ ಹೇಳ್ತಾಳೆ. ಆಗ ಚಾರು ನಿಮಗೆ ನಾನು ಅಂದರೆ ಇಷ್ಟ ಅಲ್ವಾ, ನನಗೆ ಏನು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ಅದಕ್ಕೆ ನೀವೊಬ್ಬರೇ ಹೋಗಿ ಶಾಪಿಂಗ್ ಮಾಡಿ ನನಗೆ ಸರ್ಪ್ರೈಸ್ ಕೊಡಿ ಅಂತ ಹೇಳ್ತಾಳೆ. ಆಗ ವಿವೇಕ್ ನಿಮಗೆ ನಾನು ದಿನಾಲೂ ಸರ್ಪ್ರೈಸ್ ಕೊಡ್ತಾನೇ ಇರ್ತೀನಿ, ಆದರೂ ನೀವು ಈಗ ನನ್ನ ಜೊತೆ ಶಾಪಿಂಗ್ಗೆ ಬರಲೇಬೇಕು ಅಂತ ಹೇಳ್ತಾನೆ. ಆಗ ಚಾರು ನೋ, ನೀವು ನನಗೋಸ್ಕರ ಹೇಗೆ ಶಾಪಿಂಗ್ ಮಾಡ್ತೀರಾ ನಾನು ಈಗಲೇ ತಿಳ್ಕೋಬೇಕು, ಅದಕ್ಕೆ ನೀವು ಒಬ್ಬರೇ ಹೋಗಿ ನನಗೆ ಶಾಪಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಯಾರು ರಾಮಾಚಾರಿ ಇವನು ಅಂತ ಕೈಯಲ್ಲಿದ್ದ ಫೋನನ್ನೇ ಎತ್ತಿ ಒಗೆಯಲು ಹೋಗ್ತಾಳೆ. ಆಗ ರಾಮಾಚಾರಿ ಫೋನ್ ನಿಮ್ಮದು, ಅವನಿರೋದು ಹಾಗೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಚಾರು ಮೇಡಮ್ ಝಾನ್ಸಿ ಅವರು ಹೋಗಿ ತುಂಬ ಹೊತ್ತಾಯಿತು, ಇನ್ನೂ ಏನು ವಿಷಯ ಗೊತ್ತಾಗ್ತಾ ಇಲ್ವಲ್ಲ, ಅವರು ಇಷ್ಟೊತ್ತಾದರೂ ಬರಲಿಲ್ಲ, ಎಲ್ಲಿ ಹೋದರು ಅಂತ ಕೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.